ಆನೇಕಲ್ ತಾಲ್ಲೂಕಿನ ಶಾಂತಿಪುರ ಗ್ರಾಮ ಪಂಚಾಯಿತಿಯಲ್ಲಿ ದಸರಾ ನವರಾತ್ರಿಯ ಹಬ್ಬದ ವಿಶೇಷ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವ್ಯವಸಾಯಗಾರರೇ ಇದ್ದು, ಎಲ್ಲ ಜಮೀನುಗಳು ವ್ಯವಸಾಯಕ್ಕೆ ಸಂಬಂಧಿಸಿದ ಜಮೀನುಗಳಾಗಿದ್ದವು. ಆದರೆ ಇಲ್ಲಿ ರೈತಾಪಿ ವರ್ಗವೇ ಇದ್ದದ್ದು. ಅಂದರೆ ಮೊದಲು ಒಂದು 20 ವರ್ಷ ಮೊದಲು. ಈಗ ಇದು ಹಾಪ್ಕಾಮ್ಸ್ ಅಂತ ಅಲ್ಲಿ ಮಾಡಿದ್ಮೇಲೆ ಒಂದಷ್ಟು ಬೆಳವಣಿಗೆಗಳಾದವು. ಅದಾದ ನಂತರ ಸುತ್ತಮುತ್ತ ಆ ಏನು ಜಮೀನುಗಳಿದ್ವು, ವ್ಯವಸಾಯ ಜಮೀನುಗಳು, ಅವೆಲ್ಲ ಅಪಾರ್ಟ್ಮೆಂಟ್ಗಳಾಗಿ ತಲೆ ಎತ್ತಿದ್ವು. ಹಾಗೆ ಇದರೊಟ್ಟಿಗೆ ಪಂಚಾಯಿತಿಯ ಒಂದು ಮೂಲ ಆದಾಯ ಕೂಡ ಹೆಚ್ಚಾಯ್ತಾ ಬಂತು. ಈಗ ಪಂಚಾಯಿತಿ ಎಲ್ಲ ರೀತಿಯಿಂದಲೂ ಅಭಿವೃದ್ಧಿ ಕಾಣ್ತಾ ಇರ್ತಕ್ಕಂಥ ಒಂದು ಪಂಚಾಯಿತಿಯಾಗಿದ್ದು, ಇಲ್ಲಿ ಪ್ರತಿಯೊಬ್ಬರನ್ನು ಆ ಮನೆಯವರಂತಲೇ ಕಾಣ್ತಾರೆ. ಆ ಪಂಚಾಯಿತಿಗೆ ಯಾರೇ ಅಧ್ಯಕ್ಷರಾಗಲಿ, ಯಾರೇ ಇರಲಿ, ಪಾರ್ಟಿ ಯಾವುದೇ ಇರಲಿ, ಅದು ಬೇರೆ. ಆದರೆ ಪಂಚಾಯಿತಿ ಸಿಬ್ಬಂದಿ ವರ್ಗವನ್ನು ತಮ್ಮ ಮನೆ ಮಕ್ಕಳಂತೆ ನೋಡ್ಕೊಳ್ತಾರೆ, ಅದು ವಿಶೇಷ. ಇಲ್ಲಿ ವಾಟರ್ಮ್ಯಾನ್ಗಳು, ಎಲೆಕ್ಟ್ರಿಷಿಯನ್ಸು, ಹಾಗೆ ಸ್ವೀಪರ್ಸು, ಹಾಗೆ ಇನ್ನುಳಿದಂತೆ ಜವಾನರು, ಅಟೆಂಡ್ರುಗಳು, ಹಾಗೆ ಬಿಲ್ ಕಲೆಕ್ಟ್ರು, ಸೆಕ್ರೆಟ್ರಿಗಳು, ಇವರೆಲ್ಲ ಹೆಂಗೆ ಅಂತಂದರೆ ಇವನ್ನೆಲ್ಲ ಒಂದು ಯಾವುದೇ ರೀತಿ ಭೇದ ಭಾವ ನೋಡ್ದಲೆ ಎಲ್ಲರೂ ಒಬ್ರಿಗೊಬ್ರು ಆತ್ಮೀಯವಾಗಿ, ಹಾಗೆ ಬಾಡಿ ಕೂಡ ಅಷ್ಟೇ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲರೂ ಅಷ್ಟೇ ಇವರನ್ನೆಲ್ಲ ಆತ್ಮೀಯವಾಗಿ ಮಾತಾಡಿಸ್ಕೊಂಡು ಆತ್ಮೀಯ ಒಡನಾಡಿಗಳ ಥರ ಇರ್ತಾರೆ.
ಕಸ ಸಂಗ್ರಹಣೆ ಮಾಡೋವಂಥವ್ರು, ಎಲೆಕ್ಟ್ರಿಷಿಯನ್ನು, ವಾಟರ್ಮ್ಯಾನ್ಗಳು, ಹೀಗೆ ನಾನಾ ರೀತಿ ಎಲ್ಲ ವರ್ಗದ ಎಲ್ಲ ಕಾರ್ಮಿಕರು, ಪಂಚಾಯಿತಿಯ ಕಾರ್ಮಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅದೇ ರೀತಿ ಇವತ್ತಿನ ಈ ದಸರಾ ಹಬ್ಬದ ನವರಾತ್ರಿ ವಿಶೇಷ ಸಂದರ್ಭದಲ್ಲಿ ಪೂಜೆ ಮಾಡುವಂಥ ಈ ಸುಸಂದರ್ಭದಲ್ಲಿ
ಇಲ್ಲಿ ಯಾರನ್ನೂ ಇವರು ಬಿಡೋದಿಲ್ಲ. ಅಂದರೆ ಆ ಬಾಡಿ ಆ ರೀತಿ ಇದೆ.
ಅಧ್ಯಕ್ಷರಾದಂತಹ ರಾಜಮೋಹನ್ ಅವರು, ಮಾಜಿ ಅಧ್ಯಕ್ಷರಾದಂತಹ ಮದನ್ ಅವರು, ಹಾಗೆ ಇನ್ನುಳಿದಂತೆ ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷರಿದ್ದರು, ಸೆಕ್ರೆಟ್ರಿಗಳು, ಹಾಗೆ PDO ಅವರು, ಬಿಲ್ ಕಲೆಕ್ಟರ್ಗಳು, ಎಲ್ಲ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಅಧ್ಯಕ್ಷರಾಗಿರಲಿ ಅಥವಾ ಉಪಾಧ್ಯಕ್ಷರಾಗಿರಲಿ, ಆ ಟೋಟಲು ಆಯ್ಕೆ ಆಗಿರ್ತಕ್ಕಂಥ ಸದಸ್ಯರುಗಳನ್ನು ಒಳಗೊಂಡಂತೆ ಆಯಾ ವ್ಯಾಪ್ತಿಯ ಕಾರ್ಮಿಕರನ್ನು ಪಂಚಾಯಿತಿ ಪೂಜೆ ಸಂದರ್ಭದಲ್ಲಿ ಪಂಚಾಯಿತಿಗೆ ಕರೆತಂದು ಅವರಿಗೆ ಒಂದು ರೀತಿಯಲ್ಲಿ ಏನೋ ಒಂದು ಸತ್ಕಾರ ಮಾಡಿ ಒಂದು ಹಣ್ಣು,
SDA ಅವರು, ಹಾಗೆ ತಿನ್ನೋದಕ್ಕೆ ಸಿಹಿ ಕೊಟ್ಟು, ಬಟ್ಟೆ ಕೊಟ್ಟು, ಅವ್ರಿಗೆ ಎಲ್ಲ ರೀತಿ ಒಂದು ಸಮಾಧಾನ ಮಾಡಿ ಕಳಿಸುವಂಥದ್ದು ಪದ್ಧತಿ, ವಾಡಿಕೆ.
ಕಂಪ್ಯೂಟರ್ ಆಪ್ರೇಟರ್ಗಳು, ಹಾಗೆಯೇ ಇನ್ನೂ ಅನೇಕ ಸಿಬ್ಬಂದಿ ವರ್ಗದವರೆಲ್ಲ ಹಾಜರಿದ್ದರು.
ಈ ವಾಡಿಕೆ ಈಗಲೂ ಹಂಗೆ ಮುಂದುವರೆದಿದೆ.
ಇದರೊಟ್ಟಿಗೆ ಡ್ರೈವರ್ಗಳು ಅತಿ ಮುಖ್ಯವಾಗಿ ಕಸದ ಗಾಡಿಗಳು, ಇನ್ನೊಂದು ಮತ್ತೊಂದು ಟ್ರ್ಯಾಕ್ಟ್ರು, ಇವೆಲ್ಲ ಡ್ರೈವರ್ಗಳು, ಕ್ಲೀನರ್ಗಳು, ಹೆಲ್ಪರ್ಗಳು, ಈ ರೀತಿ ಹಲವಾರು ನಿಟ್ಟಿನಲ್ಲಿರ್ತಕ್ಕಂಥ ಪಂಚಾಯತಿ ಸಿಬ್ಬಂದಿ ವರ್ಗ ಇವರೆಲ್ಲ ಸೇರಿಕೊಂಡು ಈ ಒಂದು ಪೂಜೆಯನ್ನು ಅದ್ಧೂರಿಯಾಗಿ ಮಾಡಿದ್ರು.
ಇದರೊಟ್ಟಿಗೆ ಪುರೋಹಿತರು ಬಂದಿದ್ದರು, ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಹಾಗೆ ಪೂಜೆ ಮಾಡಿ ಇದೆಲ್ಲ ಮಾಡಿ ಅದಾದಮೇಲೆ ತೀರ್ಥ ಪ್ರಸಾದ ವಿತರಣೆ ಇತ್ತು. ಹಾಗೆ ಕುಂಬಳಕಾಯಿ ಹೊಡೆದು ಎಲ್ಲ ರೀತಿಯಲ್ಲೂ ದೃಷ್ಟಿ ತಾಕದಂತೆ, ದೃಷ್ಟಿ ಆಗದಂತೆ ಅವರು ಪೂಜೆಯ ಮೂಲಕ ದೇವರಲ್ಲಿ ಹರಕೆ ಮಾಡಿಕೊಂಡ್ರು.
ಹಾಗೆಯೇ ಈ ಎಲ್ಲ ಕಾರ್ಮಿಕರಿಗೆ
ಹಾಗೆ ನೋಡಿ, ಇಲ್ಲಿ ಎಲ್ಲರೂ
ಸತ್ಕಾರ ಮಾಡಿಕೊಂಡು ಅವ್ರಿಗೆ ಹಣ್ಣು ಹಂಪಲು, ಹಬ್ಬಕ್ಕೆ ಏನು ಕೊಡಬೇಕು ಅವೆಲ್ಲ ಕೊಟ್ಟು, ಇದರೊಟ್ಟಿಗೆ ಬಟ್ಟೆ ಕೊಟ್ಟು ಅವ್ರನ್ನ ಒಂದು ಸಂಪೂರ್ಣ ರೀತಿಯಲ್ಲಿ ತೃಪ್ತಿಯಾಗಿ ಪಂಚಾಯತಿಯಿಂದ ನಗ್ಕೊಂಡು ಹೊರಗಡೆ ಹೋಗಬೇಕು. ಆ ಮಟ್ಟದಲ್ಲಿ ಅವರೆಲ್ಲ ಮಡಗಿದ್ದಾರೆ. ಇದು ನಿಜವಾಗಲೂ ಸಂತೋಷದ ವಿಷಯ. ಕೆಲವು ಕಡೆ ಮಾಡ್ತಾರೆ, ಅಯ್ಯೋ ಇವರೇನು, ಇವ್ರು ಹೆಂಗೆ, ಇವ್ರು ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಅದು ಯಾವುದಕ್ಕೂ ಆಸ್ಪದನೇ ಇಲ್ಲ, ಖುಷಿಯಿಂದ ಹೋಗ್ತಾರೆ ಹೊರಗಡೆ. ಇದು ಬೇಕಾಗಿರೋದು. ಇಂಥ ಆಡಳಿತ ಕೊಡುವಂಥ ಈ ಏನು ಈ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿದಾರಲ್ಲ, ಈ ಒಂದು ವರ್ಗ ಅತಿ ಮುಖ್ಯವಾಗಿರುವಂಥದ್ದು. ಈ ವರ್ಗ ಈ ರೀತಿ ನಡ್ಕೊಂಡ್ರೆ ಪಂಚಾಯಿತಿ ಆಗಿರಲಿ ಅಥವಾ ಒಂದು ಇಲಾಖೆ ಆಗಿರಲಿ, ಯಾವುದೇ ಆಗಲಿ, ಸುಸೂತ್ರವಾಗಿ ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸಗಳು ಅವ್ರವ್ರು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಎರಡು ಮಾತಿಲ್ಲ ಇದರಲ್ಲಿ. ಇದೇ ರೀತಿ ಮುಂದೆ ಕೂಡ ಇದು ಯಶಸ್ಸಿನತ್ತ ಸಾಗಲಿ. ಹಾಗೆ ಬರ್ತಕ್ಕಂಥ ಜನಪ್ರತಿನಿಧಿಗಳು ಕೂಡ ಇವ್ರತ್ತ ಇದೇ ವಿಶ್ವಾಸ, ಇದೇ ನಗುಮುಖ ಇಟ್ಕೊಂಡು ಇದೇ ರೀತಿ ಕಾರ್ಯವೈಖರಿ ನಡ್ಕೊಂಡು ಹೋಗಲಿ ಅಂತ ಹೇಳ್ತಾ, ಹಾಗೆ ಸಿಬ್ಬಂದಿ ವರ್ಗದವರು ಕೂಡ ಅಷ್ಟೇ, ಏನು ಈ ಒಂದು ಜನಪ್ರತಿನಿಧಿಗಳು ನಿಮ್ಮ ಮೇಲೆಲ್ಲ ಏನು ಈ ಪಂಚಾಯಿತಿ ಕಾರ್ಮಿಕರ ಮೇಲೆ ಏನು ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಆ ನಂಬಿಕೆನ ಅದೇ ರೀತಿ ಉಳಿಸ್ಕೊಂಡು ಹೋಗಲಿ. ಆಯಾ ವರ್ಗದ ಆಯಾ ಇಲಾಖೆಯ ಸಿಬ್ಬಂದಿಗಳೇನಿದ್ದಾರೆ ಅವರೆಲ್ಲ ಈ ನಂಬಿಕೆಯನ್ನು ಇದೇ ರೀತಿ ಉಳಿಸ್ಕೊಂಡು ಹೋಗಲಿ, ಹಾಗೆ ಕಾಪಾಡ್ಕೊಂಡು ಹೋಗಲಿ. ಅವ್ರವ್ರ ಕಾರ್ಯಕ್ಷಮತೆಯನ್ನು ಅವ್ರವ್ರ ವ್ಯಾಪ್ತಿಯಲ್ಲಿ ಸರಿ ಪ್ರಮಾಣದಲ್ಲಿ ಕೆಲಸ ಮಾಡಿಕೊಂಡು ಹೋಗಲಿ, ಹಾಗೆ ಜನರ ಮೆಚ್ಚುಗೆ ಕೂಡ ಗಳಿಸಲಿ ಅಂತ ಹೇಳ್ತಾ, ಈ ದಸರಾ ನವರಾತ್ರಿಯ ಹಬ್ಬದ ದಿನದಂದು ತಾಯಿ ಚಾಮುಂಡೇಶ್ವರಿಯು ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಆಡಳಿತ ವರ್ಗದವರಿಗೂ, ಹಾಗೆ ಜನಪ್ರತಿನಿಧಿಗಳಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಆಯಸ್ಸು, ಅಭಿವೃದ್ಧಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈ ಜನಪ್ರತಿನಿಧಿಗಳು ರಾಜಕೀಯವಾಗಿ ಉಜ್ವಲವಾಗಿ ಬೆಳೀಲಿ, ಮತ್ತಷ್ಟು ಬೆಳೀಲಿ, ಮಗದಷ್ಟು ಬೆಳೀಲಿ, ಹಾಗೆ ಅವ್ರ ಹಿಂಬಾಲಕರನ್ನ ಬೆಳೆಸಲಿ, ಇವ್ರನ್ನ ನೆಚ್ಕೊಂಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವ್ರನ್ನು ಕಾಪಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಈ ಸಂದರ್ಭದಲ್ಲಿ ಸಿಬ್ಬಂದಿ ವರ್ಗ, ಆಡಳಿತ ವರ್ಗ, ಹಾಗೆ ಜನಪ್ರತಿನಿಧಿಗಳ ವರ್ಗ ಇವರೆಲ್ಲರನ್ನ ಒಟ್ಟುಗೂಡಿಸಿ ತೆಗೆದಂಥ ಒಂದು ಫೋಟೋ. ಜೈ ಹಿಂದ್, ಜೈ ಕರ್ನಾಟಕ.